ವೃಷಭಾವತಿ ವಿಚಾರ ವೃಷಭಾವತಿ ವಿಚಾರವಾಗಿ ಇರಬೇಕು, ಅದು ಯಾವತ್ತೂ ವೈಯಕ್ತಿಕವಾಗಿ ಬರಬಾರ್ದು. ನೀವು ಕೇಳಿದ್ರೆ ಬೋಳಿ ಮಗ ಅಂತೀರಾ, ಆಮೇಲೆ ಏನೋ ಬೇವರ್ಸಿ ಅಂತೀರಾ. ಏನು ನಮ್ಮ ಶಾಸಕರೇನು ಬಿಟ್ಟು ಬಿದ್ದುಬಿಟ್ಟವರ? ರಿಯಲ್ ಎಸ್ಟೇಟ್ ಮಾಫಿಯಾದವರಿಗೆಲ್ಲ ನಮ್ಮ ವೃಷಭಾವತಿ ನೀರಿಂದ ತೊಂದರೆ ಆಗ್ತಾ ಇದೆ. ಯಾಕಂದರೆ ವೃಷಭಾವತಿ ಬಂದರೆ ರೈತರು ರೈತರಾಗೆ ಉಳ್ಕೊಂತಾರೆ. ಯಾವುದೇ ಕಾರಣಕ್ಕೂ ರಿಯಲ್ ಎಸ್ಟೇಟ್ಗೆ ಅವರು 6 ಕಾಸಿಗೆ 3 ಕಾಸಿಗೆ ಜಮೀನು ಕೊಡಲ್ಲ. ಇದರಿಂದ ನಿಮ್ಗೆ ಹೊಡೆತ ಹೊಡಿತಾಯ್ತಾ? ಏನು Nelamangala ನೀವು ಉದ್ಧಾರ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ Nelamangala ಸರ್ವನಾಶ ಮಾಡಬೇಕು ಅಂದ್ಕೊಂಡಿದ್ದೀರಾ? ನೀವು ಮಾತಾಡೋ ಮಾತುಗಳಾಗಲಿ ಹೋಗಲಿ, ನಿಮಗೆ ಶೋಭೆ ತರುತ್ತಾ? ಶೋಭೆ ತರಂಗಿದ್ರೆ ಹೇಳಿ, ಪರವಾಗಿಲ್ಲ. ನಮ್ಮ ಸಾಹೇಬ್ರೇನು ತಲೆ ಕೆಡ್ಸ್ಕೊಳಲ್ಲ, ನಮ್ಮ ಸಾಹೇಬ್ರು ಎಲ್ಲೋ ಇರ್ತಾರೆ. ನೀವು ಹೋಗೋದು, ಅಧಿಕಾರಿಗಳು ಬೆದರಿಕೆ ಹಾಕೋದು, ನಿಲ್ಸು ಅದು ಇದು ಅನ್ನೋದು. ನಮ್ಮ ಸಾಹೇಬ್ರೆ ಖುದ್ದಾಗಿ ಹೇಳೋರಲ್ಲ ಸರ್, ಪ್ರೆಸ್ ಮೀಟ್ ಮಾಡೋರಲ್ಲ. ಮೂರನೇ ಹಂತ ಶುದ್ಧೀಕರಣ ಆಗಿ ನನಗೆ ಒಪ್ಪಾದ್ಮೇಲೆ ನಾನು ನೀರು ಬಿಡೋದು, ಅರ್ಥ ಆಯ್ತಾ? ತೊಂದರೆ ಇಲ್ಲ, ಪೈಪ್ಲೈನ್ ಆಗ್ತೈತೆ. ಏನು ಶಾಸಕರೇನು ಎಲ್ಲರನ್ನೂ ನಾನು Nelamangala ಸರ್ವನಾಶ ಮಾಡಿಬಿಡ್ಬೇಕು, ಅದು ಮಾಡಬೇಕು ಅಂತ ಹೇಳ್ಬಿಟ್ಟು ನೀರು ತರ್ತಾ ಇಲ್ಲ. Nelamangala ಉದ್ಧಾರ ಹೋಗಬೇಕು, ನಮ್ಮದು ಹಸಿರು ಒಂದು ಇದು ಹೆಸರಾಗಿ ಉಳಿಬೇಕು, ನೀರು ತಂದಿರೋದು ಅನ್ನೋದು ಮಾಡ್ತಾವ್ರೆ. ನೀರು ಚೆನ್ನಾಗಿಲ್ವಾ? ಅವರೇ ಬಿಡಲ್ಲ, ಅದು ಗೊತ್ತಿರೋ ವಿಚಾರನೇ. ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀರಾ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ನೀವು ಮಾತಾಡೋ ಮಾತು ನಿಮಗೆ ಶೋಭೆ ತರುತ್ತೆ ಅಂದರೆ ತೊಂದರೆ ಇಲ್ಲ. ನಾವು ಇದ್ದೀವಿ, ಶಾಸಕರ ಒಂದು ಪರವಾಗಿ ನಾವು ಇದ್ದೀವಿ, ನಾವು ಕೇಳೋರಿದ್ದೀವಿ. ನೀವು ಮಾತಾಡ್ದಂಗೆಲ್ಲ ಮಾತಾಡ್ಸ್ಕೊಳಕ್ಕೆ ನಮ್ಮ ಶಾಸಕರೇನು ಬಿಟ್ಟು ಬಿದ್ದಿಲ್ಲ. ಆಮೇಲೆ ತಿರ್ಗಿ ಎಲ್ಬಿಲ್ ನಾಲ್ಗೆ ಅಂದ್ಬಿಟ್ಟು ಏನು ಬೇಕೋ ಅದು ಮಾತಾಡೋಂಗಿಲ್ಲ. ಏನೋ ಹೇಳ್ತೀರಂತೆ, ನಮ್ಗೆ ಈ ಸತಿ ಎಲೆಕ್ಷನ್ ಗೆದ್ದಿಯೋದು ಭಾರಿ ಈಸಿ ಅಂತ ಹೇಳಿದಿರಂತೆ. ಏನೋ ಒಂದು 10-15 ಎಮ್ಮೆಗಳಿಗೆ ವಿಷಪ್ರಾಸನ ಮಾಡಿಬಿಟ್ಟು ಆ ಕೆರೆಗಳಿಂದ ನೀರು ಕುಡಿದು ಎಮ್ಮೆಗಳು ಸತ್ತೋದು ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಒಂದು ಏನೋ ಒಂದು ನ್ಯೂಸ್ ಮಾಡಿಬಿಟ್ಟು ನಾನು ಈಸಿಯಾಗಿ ನೆಕ್ಸ್ಟ್ ಟೈಮಲ್ಲೇ ಗೆದ್ಬಿಡ್ಬೋದು ಅನ್ನೋ ಒಂದು ಮಾಹಿತಿ ಇದೆಯಂತೆ. ನಮಗೂ ಗೊತ್ತಿಲ್ಲ, ಮೂರನೇ ಕಿವಿಯಿಂದ ನಮಗೂ ಬಂದಿರೋ ಮಾಹಿತಿ. ಹಿಂಗೆಲ್ಲ ನಿಮ್ಮ ಕನ್ಸಿಕೊಂಡ್ರೆ ನೀವು ಯಾವುದೇ ಕಾರಣಕ್ಕೂ ಇದೆಲ್ಲ ಆಗಲ್ಲ. ನಮ್ಮ ಶಾಸಕರು ಎಲ್ಲರಿಗೂ ಒಳ್ಳೇದೇ ಮಾಡಕ್ಕೆ ಹೋಗ್ತಾ ಇದ್ದಾರೆ. ನೀವು 15-20 ಎಮ್ಮೆಗಳನ್ನ ಸಾಯಿಸ್ಬಿಟ್ಟು ನಾನು ರಾಜಕೀಯ ಗೆದ್ಬಿಡ್ಬೋದು, ನಾನು MLA ಗೆದ್ಬಿಡ್ಬೋದು ಅಂದರೆ ಈ ಥರ ಮನಸ್ಥಿತಿಗೆಲ್ಲ ಹೋಗಬೇಡಿ ದಯವಿಟ್ಟು. ನಮ್ಮ ಒಂದು ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇದ್ದಾರೆ, ಅಭಿವೃದ್ಧಿ ಮಾಡೋಕ್ಕೆ ಬಿಡಿ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಬೇಡಿ. ದಯವಿಟ್ಟು ನಿಮ್ಮ ಕೈ ಮುಗ್ದು ಹೇಳ್ತೀನಿ, MLA ಅವ್ರಿಗೆ ಕೆಲಸ ಮಾಡೋಕ್ಕೆ ಬಿಡಿ. ಏನೋ ಹೇಳ್ತಾ ಇದ್ದೀರಾ ಅವರು ದುಡ್ಡು ಅಷ್ಟು ಕೋಟಿ ಅದೇ ತಲೆ ಹೊಡೆದಿರೋದು ಇಲ್ಲಿಂದ ತಂದಿರೋ ಸ್ವಾಮಿ, ಯಾರು ಕೊಟ್ಟಿರೋ ದುಡ್ಡು ನಮ್ಮ MLA ಅವ್ರಿಗೆ? ನೀವು ಹಂಗಾರೆ ಎಲೆಕ್ಷನಲ್ಲಿ ದುಡ್ಡು ಹಂಚದಂಗೆ ಕೆಲಸ ಮಾಡ್ಬಿಟ್ಟಿದ್ದೀರಾ? ಎಲೆಕ್ಷನ್ ನೀವು ಮಾಡೇ ಇಲ್ವಾ ಹಂಗಂದ್ರೆ? ನೀವೆಲ್ಲ ಹಂಗಂದ್ರೆ ಸಿಂಹಾದ್ರಿಯ ಸಿಂಹನ್ ಥರ, ಏ ಹೋಗೋ ನೀನು, ನಾನು ಹೇಳಿದ ತಕ್ಷಣ ನೀನು ಮಿನಿಸ್ಟರ್ ಆಗ್ಬಿಡೋಗೋ, MLA ಆಗ್ಬಿಡೋಗೋ ಅಂದ್ಬಿಟ್ಟು ಬಂದ್ಬಿಟ್ಟಿದ್ದೀರಾ? ನೀವು ದುಡ್ಡು ಹಂಗಾರೆ ಹಂಚೇ ಇಲ್ವಾ? ಅದನ್ನು ನಿಮ್ಮ ಮನಸಾಕ್ಷಿ ತಿಳ್ಕೊಂಡು ನೀವು ಮಾತಾಡಬೇಕು. ಈ ಎರಡು ಮಾತು ಮುಗಿಸಿ. ವೃಷಭಾವತಿ ಯೋಜನೆ ಏನು ನಮ್ಮ ಯೋಜನೆನಾ, ನಮ್ಮ MLA ಅವರ ಯೋಜನೆನಾ? ಇದು ಸರ್ಕಾರದ ಯೋಜನೆ. ಸರ್ಕಾರಕ್ಕೆ ಹೋಗ್ಬೇಕು, ನಿಮ್ಗೆ ಇಷ್ಟ ಇಲ್ವಾ? ಸರ್ಕಾರದಿಂದ ಹೋಗಿ ಸ್ಟೇ ತಗೊಂಬನ್ನಿ, ಕೋರ್ಟ್ ಇಲ್ವಾ? ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋಂಥ ಸಂವಿಧಾನ ಇಲ್ವಾ? ಹೋಗಿ ಸ್ಟೇ ತಗೊಂಬನ್ನಿ, ನಿಲ್ಲಿಸಿ. ಅದು ಬಿಟ್ಟು ಅಧಿಕಾರಿಗಳಿಗೆ ಬಾಯಿಗೆ ಬಂದಂಗೆ ಬೈಯೋದು, MLA ಅವ್ರು ಬಿಟ್ಟು ಬಿದ್ದವ್ರೆ ಅಂತ ಬಾಯಿಗೆ ಬಂದಂಗೆ ಬೈಯೋದು, ಅವ್ರಿಗೆ ಹಂಗಾರೆ ಯಾರು ಕೇಳೋರಿಲ್ವಾ? ಇದ್ದೀವಿ ಸ್ವಾಮಿ, ನಾವು ಬದುಕಿದ್ದೀವಿ, ನಾವು ಕೇಳ್ತೀವಿ, ನಮಗೂ ಗೊತ್ತು ಕಾನೂನು ಏನಿದೆ, ಎಲ್ಲ ಏನಿದೆ, ನಾವು ಚಿಕ್ಕ ವಯಸ್ಸಿಗೆ ತಿಳ್ಕೊಂಡಿದ್ದೀವಿ. ಅವ್ರ್ಯಾರೋ ಹೇಳ್ತಿದ್ರಂತೆ ಹೋದ್ ಸತಿ ವಿಡಿಯೋದಾಗೆ ಚಿಕ್ಕ ಹುಡುಗನ ಕೈಲಿ ಮಾತಾಡ್ತಾರೆ ಅಂತ. ಹಂಗೆ ನಾನು ಚಿಕ್ಕ ಹುಡುಗ ಆಗ್ಬಿಟ್ಟಿದ್ದೀನಿ ಅಣ್ಣ? ನಿಮ್ಮನ್ನು ಕೇಳ್ತೀನಿ, ಚಿಕ್ಕ ಹುಡುಗ ಆಗ್ಬಿಟ್ಟಿದ್ದೀನ? ಹಂಗೆ ನಾನು ಶರ್ಟು ಇಕ್ಕಿಲ್ಲ, ಚಡ್ಡಿನೂ ಇಕ್ಕಿಲ್ಲ, ಚಿಕ್ಕ ಹುಡುಗ ಆಗ್ಬಿಟ್ಟಿದ್ದೀನಾ? ಇದೆಲ್ಲ ಬೇಡ. ಯಾರನ್ನು ಎದುರಿಸೋಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಯಾರನ್ನು ಬೆದರಿಸೋಕ್ಕೂ ಮಾಡಬೇಡಿ. Nelamangala ಎಲ್ಲೋಗ್ತಿದೆ? Nelamangala ಯಾವುದೇ ಮಾಫಿಯಾಗೇನು ಬರ್ಕೊಟ್ಟಿಲ್ಲ. Nelamangala ಏನು ನಗರ ನಮ್ಮ MLA ಅವರು ಬಂದಾದ್ಮೇಲೆ ಅಭಿವೃದ್ಧಿ ಆಗ್ತಿದೆ, ಅಭಿವೃದ್ಧಿ ಆಗಕ್ಕೆ ಬಿಡಿ, ದಯವಿಟ್ಟು ಅಭಿವೃದ್ಧಿಗೆ ಆಗ್ಬಿಡಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಎಲ್ಲಿದ್ರ ಸರ್ ನೀವು 10 ವರ್ಷದಿಂದ ಎಲ್ಲ ಎಲ್ಲಿದ್ರ? ನಿಮ್ಮ ಶಾಸಕರು ಮಾಡಿದ್ದೆಲ್ಲ ಸರಿ ನಂಗಂದ್ರೆ, ನಿಮ್ಮ ಶಾಸಕರು ಹೇಳಿದ್ರೆ ವೃಷಭಾವತಿ ನೀರು ತತ್ತೀನಿ ಅಂತ ಹೇಳಿದ್ರು, ಬೇರೆ ಬೇರೆ ನೀರು ತತ್ತೀನಿ ಅಂತ ಹೇಳಿದ್ರು. ಅದೆಲ್ಲ ಹಂಗಂದ್ರೆ ವೃಷಭಾವತಿ ನಿಮ್ಮ ಶಾಸಕರು ತಂದಿದ್ರೆ ಅಮೃತ, ನಾವು ತಂದಿರೋದು ವಿಷ ಅಲ್ಲ ಸ್ವಾಮಿ. ರಾಜಕೀಯ ಮಾಡೋ ಟೈಮಾಗ ಮಾಡೋಣ. 2028ಕ್ಕೆ ರಾಜಕೀಯ ಬರುತ್ತೆ, ನಾವು ರಾಜಕೀಯ ಮಾಡ್ತೀವಿ, ನಮ್ಮ ಸಾಹೇಬರು ರಾಜಕೀಯ ಮಾಡ್ತಾರೆ, ನೀವು ರಾಜಕೀಯ ಮಾಡಿ, ತೊಂದರೆ ಏನಿಲ್ಲ. ರಾಜಕೀಯನ ರಾಜಕೀಯವಾಗಿ ತಗೊಂಡೋಗೋಣ, ವೈಯಕ್ತಿಕವಾಗಿ ಬೈದು ಈ ನಮ್ಮ ಹಿಂದೂ ಸಂಸ್ಕೃತಿ ಏನ್ರಿ ಹೇಳ್ತದೆ? ಬೈರಿ ಅಂತದೇನ್ರಿ? ಬಾಯಿಗೆ ಬಂದಂಗೆ ಬೈರಿ ಅಂತಾರೆ ಒಬ್ರನ್ನ. ಒಬ್ಬ ಜನಪ್ರತಿನಿಧಿ ನೀನು ಬಾಯಿಗೆ ಬಂದಂಗೆ ಬೈಕೊಂಡು, ಅಲ್ಲ ಸ್ವಾಮಿ, ನೀವು ವಿಡಿಯೋದಾಗ ಹೇಳಿದಿರ, ನನಗೂ ಹೇಳಿದ್ರು, ನನ್ನೂ ಕರೆದಿದ್ರು ಕಾಂಗ್ರೆಸ್ಗೆ, ನಾನು ಹೋಗಿಲ್ಲ ಅಂತಿದ್ದೆ. ಯಾರೂ ಕರೆದಿಲ್ಲ, ನಾನು ಕರೆದಿದ್ದು. ನಾನು ಶಾಸಕರಿಗೆ ಹೇಳಿ ನಾನು ಕರ್ಕೊಂಬತ್ತೀನಿ ಅಂತ ಹೇಳೋಗಿ ನಾನು ಕರೆದಿದ್ದು. ಆದರೂ ಸಾಹೇಬರು ಬೇರೆ ಥರನೇ ಹೇಳಿದ್ರು ನನಗೆ. ಬಟ್ ನಾನು ಕರಿತೀನಿ ಅಂತ ಹೋಗಿ ನಾನು ಕರೆದಿದ್ದು, ಯಾರೂ ಕರೆದಿಲ್ಲ. ನಾನು ನಿಮ್ಮ ಒಬ್ಬರನ್ನೇ ಅಲ್ಲ, ನನ್ನ ಸುತ್ತಮುತ್ತ ಇರೋಂಥ ಎಲ್ಲ ಲೀಡ್ರುಗಳ್ನು ನಾನು ಕರೆದೀನಿ, ನಮ್ಮ ಪಕ್ಷಕ್ಕೆ ಬನ್ನಿ ಅಂದ್ಬಿಟ್ಟು. ನಮ್ಮ ಪಕ್ಷದಲ್ಲಿರೋಂಥ ನಿಷ್ಠೆ ನೋಡ್ಬಿಟ್ಟು, ನಮ್ಮ ಶಾಸಕರ ಒಂದು ಕೆಲಸ ನೋಡ್ಬಿಟ್ಟು ನಿಮ್ಮ ಪಕ್ಷದವರೆಲ್ಲ ನಮ್ಮ ಪಕ್ಷಕ್ಕೆ ಬರ್ತಾವ್ರೆ ಸ್ವಾಮಿ, ಅರ್ಥ ಆಯ್ತಾ? ನಿಮ್ಮ ಪಕ್ಷದವ್ರು ನಮ್ಮ ಪಕ್ಷಕ್ಕೆ ಬರ್ತಾ ಇರೋದಕ್ಕೆ ಒಳ್ಳೆ ಕೆಲಸ ಮಾಡ್ತಾವ್ರೆ ಶಾಸಕರು ಅಂತ ಹೇಳ್ಬಿಟ್ಟೇನೆ ನೋಡಿ ಬರ್ತಾ ಇರೋದೆಲ್ಲ. ವೈಯಕ್ತಿಕ ವಿಚಾರ ವೈಯಕ್ತಿಕವಾಗಿ ಬಿಟ್ಬಿಡೋಣ. ವೈಯಕ್ತಿಕನ ಅವ್ರ ಮನೇದು ಅವ್ರದ್ದು, ನಿಮ್ಮ ಮನೇದು ನಿಮ್ಮದು. ನಮ್ಮ ಸಂಸ್ಕೃತಿ ಹಂಗೆ, ನಾವು ಬೇರೆ ಬಗ್ಗೆ ಮಾತಾಡೋ ಥರ ಇಲ್ಲ. ನೀವು ಬಾಯಿಗೆ ಬಂದಂಗೆ ಬೈಕೊಳೋದು ಹಂಗೆ ಹಿಂಗೆ, ಯಾರು ಹೇಳೋಕೆ ಕೇಳೋರು ಯಾರು ಇಲ್ಲ ಅನ್ಕೊಂಬೇಡಿ. ಎಲ್ಲ ನಾವಿದ್ದೀವಿ, ನಮ್ಮದು ಒಂದು ಸಂಸ್ಕೃತಿ ಇದೆ. ನೀವೇನು ಸ್ಟೇ ತರಬೇಕು ಕೋರ್ಟಲ್ಲಿ ತನ್ನಿ, ಕೆಲಸ ನಿಲ್ಲಿಸಿ. ನಮ್ಮ ಸಾಹೇಬ್ರು ಹೇಳಿದ್ದಾರೆ ಮೂರನೇ ಹಂತದ್ದು ನೀರು ಶುದ್ಧೀಕರಣೆಗೆ. ನಾನು ನನಗೆ ಮನಸ್ಸಿಗೆ ಇಷ್ಟವಾದರೆ ಮಾತ್ರ ಈ ನೀರು ಬಿಡ್ತೀನಿ, ನನಗೆ ಮನಸ್ಸಿಗೆ ಇಷ್ಟ ಆಗಿಲ್ಲ ಅಂದರೆ ನಾನು ಬಿಡಲ್ಲ ಅಂತ ಹೇಳೋರೆ. 2022ಕ್ಕೆ ಮುಂಚೆ Nelamangala ಹೆಂಗಿತ್ತು, ಇವತ್ತು ಹೆಂಗಿದೆ? ರಿಯಲ್ ಎಸ್ಟೇಟ್ನ ನೀವು ಒಂದು ದಂಧೆ ಮಾಡೋಕ್ಕೋಸ್ಕರ Nelamangala ವೃಷಭಾವತಿ ಬಂದ್ಬಿಟ್ರೆ ರೈತರು ರೈತರಾಗಿರ್ತಾರೆ ಅನ್ನೋದಕ್ಕೋಸ್ಕರ 6 ಕಾಸಿಗೆ 3 ಕಾಸಿಗೆ ಜಮೀನು ಸಿಗಲ್ಲ ಅನ್ನೋಕ್ಕೋಸ್ಕರ ವೃಷಭಾವತಿನ ನೀವೆಲ್ಲ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾ ಇದ್ದೀರಾ. ನೀರು ಪ್ರತಿಯೊಂದು ಇವತ್ತು ಬನ್ನಿ 1000 1200 ಅಡಿ ಹೋದ್ರೂ ನಾನೇ ಮೊನ್ನೆ ಕೊಡ್ಸಿದ್ದೀನಿ, 1100 ಅಡಿಗೆ ನೀರು ಸಿಕ್ಕೈತೆ. ಎಲ್ಲಿದೆ ಮತ್ತೆ? 1100 ಅಡಿಗೆ ನೀರು ಸಿಕ್ಕಿದೆ ಅಂದರೆ ಹೆಂಗೆ ಹೋಗ್ಬೇಕು ನಾವು ರೈತರು? ಏನಾಗಬೇಕು? ಅದೇ ನನ್ನ ಜಾಗದಲ್ಲಿ ನೀರು ಸಿಕ್ಕಿಲ್ಲ ಅಂದರೆ ಜಮೀನು ಮಾರ್ಕೊಂಡು ಮನೆಗಿರೋ ನಾನು ಜಮೀನು ಮಾರಿಲ್ಲ, ಇವತ್ತು ಒಂದು ತೋಟ ಮಾಡಿದ್ದೀನಿ, ಅಡಿಕೆ ತೋಟ ಇದೆ ನಂದು. ನಾನು ಒಂದೊಂದು ಎಕರೆ ಸೌದೆ ಗಿಡ ಹಾಕಿದ್ದೀನಿ, ಟೊಮೊಟೊ ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ. ನಾನು ರೈತನೇ. ಯಾಕೆ ನೀರು ಸಿಕ್ಕಿದ್ಕೆ? ನೀರು ಸಿಕ್ಕಿಲ್ಲ ಅಂದರೆ ಜಮೀನು ಮಾರ್ಕೊಂಡು ಬೇರೆ ಕಡೆ ಹೋಗ್ತಾ ಇದ್ದೆ. ನನ್ನ ನೆಲಮಂಗಲದಾಗ ಯಾಕಿರೋನು? ನೆಲಮಂಗ್ಲನ Nelamangala ಆಗಿರಕ್ಕೆ ಬಿಡಿ, ವೈಯಕ್ತಿಕ ವಿಚಾರ ಅಲ್ಲೂ ಬಿಡಿ. ನಿಮಗೂ ಸಂಸ್ಕೃತಿ ಇದೆ, ನೀವು ಒಂದು ಘನತೆಯುತ ಮನೆಯಿಂದ ಬಂದಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ಶಾಸಕರ ಬಗ್ಗೆ ಮಾತಾಡಬೇಕಂದ್ರೆ ಗಮನ ಇಟ್ಕೊಂಡು ಮಾತಾಡಿ.